ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Naghusuresh Pavagada. ಇವತ್ತಿನ ರೆಸಿಪಿ ಬಂದುಬಿಟ್ಟು chutney ಪುಡಿ ತೋರಿಸ್ತಾ ಇದ್ದೀನಿ ನೋಡಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಯಾವುದೇ ಥರ ಆಯಿಲ್ ಬಳಸ್ದಂಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು 2ರಿಂದ 3 ಬೆಳ್ಳುಳ್ಳಿ ಈ ಥರ ಚಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಜೀರಿಗೆ, 2 ಸ್ಪೂನಷ್ಟು ಜೀರಿಗೆ, ಮತ್ತು ನೋಡಿ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, 2 ಉಂಡೆ ಬೆಲ್ಲ, ಮತ್ತು ಒಂದು ಸ್ವಲ್ಪ ಇದು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಅದಾದ ನಂತರ ಕಡಲೆ ಬೀಜ, ಶೇಂಗಾ ಬೀಜ ಅಂತಲೂ ಅಂತಾರೆ ಇವನ್ನ ನೋಡಿ. ಕಡಲೆ ಬೀಜ ತೊಗೊಂಡಿದ್ದೀನಿ. ಈಗ ಬಾಣಲಿ ಇಟ್ಬಿಟ್ಟು ಒಲೆ ಮೇಲೆ ಇದು ಕಡಲೆ ಬೀಜನ ದುರ್ಕೊತಾ ಇದ್ದೀನಿ ನೋಡಿ. ನನಗೆ ಟೈಮ್ ಇದ್ದರೆ ಒಲೆಯಲ್ಲೇ ಮಾಡ್ಕೊತೀನಿ, ಆರೋಗ್ಯಕ್ಕಿಂತೂ ಇದು ಏನು ಇರಲ್ವಲ್ಲ, ಅದಕ್ಕೋಸ್ಕರ ನಾನು ಟೈಮ್ ಸ್ವಲ್ಪ ಜಾಸ್ತಿ ಐತೆ ಅನಿಸಿದ್ರೆ ಗ್ಯಾಸ್ ಮೇಲೆ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ಆದಷ್ಟು ಒಲೆ ಮೇಲೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಈಗ ಕಡಲೆ ಬೀಜನ ಒಲೆ ಮೇಲೆ ಹುರ್ಕೊತಾ ಇದ್ದೀನಿ. ಆ ಟೇಸ್ಟ್ ಆಯಿತು ತುಂಬಾ ಚೆನ್ನಾಗಿ ಬರುತ್ತೆ ಕಡಲೆ ಒಲೆ ಮೇಲೆ ಹುರ್ದು ಮಾಡೋದ್ರಿಂದ. ಮತ್ತು ಇದು ಕುಟ್ಟ ಒಳ್ಳಿರುತ್ತಲ್ಲ, ಅದರಲ್ಲಿ ಕುಟ್ಕೊಂಡ್ರೆ chutney ಪುಡಿ ಇನ್ನೂ ಚೆನ್ನಾಗಿರುತ್ತೆ. ಅಷ್ಟೊಂದು ಪೇಸೆನ್ಸ್ ಇಲ್ಲ ನನಗೆ ಕುಟ್ಕೊಳ್ಳೋವಷ್ಟು, ಅದಕ್ಕೋಸ್ಕರ ಒಲೆ ಮೇಲೆ ಹುರ್ಕೊಂಡ್ಬಿಟ್ಟು ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊತೀನಿ ನೋಡಿ. ಇದು chutney ಪುಡಿ ಬಂದುಬಿಟ್ಟು 1 ತಿಂಗಳು 2 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಆರಾಮಾಗಿ ತಿನ್ಕೊಳ್ಬೋದು, ಏನೂ ಕೆಟ್ಟೋಗಲ್ಲ. ಯಾಕಂದರೆ ಇಲ್ಲಿ ಯಾವುದೇ ಥರ ಕೊಬ್ಬರಿ ಆಯಿತು ಆಯಿಲ್ ಆಯಿತು ಯೂಸ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಫಸ್ಟ್ ದಿವಸ ಯಾವ ಥರ ಆದರೆ ಇರುತ್ತೋ ಲಾಸ್ಟ್ವರೆಗೂ ಅದು ಮುಗಿಯೋವರೆಗೂ ಅದೇ ಥರನೇ ಟೇಸ್ಟ್ ಇರುತ್ತೆ ನೋಡಿ. ಬಿಸಿ ಅನ್ನಕ್ಕೂ ಮತ್ತು ಬಿಸಿ ಅನ್ನದ ಮೇಲೆ ತುಪ್ಪ chutney ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿ, ದೋಸೆ, ರೊಟ್ಟಿಗೂ ಎಲ್ಲನೂ ಸಹ ಚೆನ್ನಾಗಿರುತ್ತೆ ನೋಡಿ. ನಾವೇ ಯಾವತ್ತಾದರೂ ಜಾಸ್ತಿ ಕೆಲಸ ಮಾಡಿಬಿಟ್ಟು ಟಯರ್ಡ್ ಆಗಿರ್ತೀವಿ ಅನ್ನಿಸ್ತಿತ್ತಲ್ಲ, ಆವಾಗ chutney ಪುಡಿ ಇದ್ದರೆ ಆರಾಮಾಗಿ ಕುಕ್ಕರಲ್ಲಿ ರೈಸ್ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ಊಟ ಮಾಡ್ಕೊಳ್ಬೋದು ನೋಡಿ. ಅದಕ್ಕೋಸ್ಕರ chutney ಪುಡಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಮತ್ತು ಷಷ್ಠಿ ಹಬ್ಬದಲ್ಲಿ ಇದೇ ಥರನೇ ಮಾಡ್ಕೊತೀವಿ ನಮ್ಮ ಕಡೆ ನೋಡಿ. ಈ ಥರ ಅದು ಚೆನ್ನಾಗಿ ಇದು ಕಡಲೆ ಬೀಜ ಒತ್ತಿ ನೋಡಿದ್ರೆ ಚಿಪ್ಪೆ ಈ ಕಡೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗೆ ಹುರ್ಕೊಳ್ಬೇಕಾಗುತ್ತೆ ನೋಡಿ. ಕಾಣಿಸ್ತಾ ಇದಲ್ಲ ಈ ಥರ ಈಗ ಆಗೈತೆ. ಇದನ್ನು ಒಂದು ಮರದಲ್ಲಿ ಹಾಕ್ಕೊಳ್ಳೋಣ. ಇದು ಕಡಲೆ ಬೀಜ ಚಿಪ್ಪೆ ತೆಗಿಯಂಗಿದ್ರೆ ತೆಗಿಬೋದು, ಇಲ್ಲ ಚಿಪ್ಪೆ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಚಿಪ್ಪೆ ತೆಗೆದ್ಬಿಟ್ಟು chutney ಆಯಿತು chutney ಪುಡಿ ಆಯಿತು ಮಾಡೋದು. ಹಂಗೆ ಹಾಕೊಂಬಂಗಿದ್ರೆ ಹಾಕ್ಕೋಬೋದು, ಇಲ್ಲ ನಾವು ಚಿಪ್ಪೆ ಲೈಟಾಗಿ ತೆಗೆದ್ಬಿಟ್ಟು ಹಾಕ್ಕೊತೀವಿ ಅಂದರೆ ಹಾಕ್ಕೋಬೋದು ನೋಡಿ. ಈ ಥರ ಇದೇ ಥರನೇ ಎಲ್ಲನೂ ಸಹ ಹುರ್ಕೊಂಡಾದ ನಂತರ ನೋಡಿ, ಈ ಕಡಲೆ ಬೀಜ ಆರೋಷ್ಟ್ರೊಳಗೆ ಇದು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅದೆಲ್ಲನೂ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಹುರ್ಕೊಳ್ಳೋಣ ನೋಡಿ.
ಈಗ ಅದೇ ಬಾಣಲಿಯಲ್ಲೇ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೆಗೆದಿಟ್ಕೊಂಡಿದ್ವಲ್ಲ ಅದು, ಇದ್ರ ಜೊತೆಗೆ ಇದು ಬೇಡಿಗೆ ಮೆಣಸಿನ್ಕಾಯಿ ಇದ್ದರೆ ಅವನ್ನೂ ಸಹ ಹಾಕ್ಕೊಳ್ಳಿ. ಕಲ್ಲರು ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸದ್ಯಕ್ಕೆ ನನ್ನ ಹತ್ರ ಇವೇ ಇದ್ದಾವೆ, ಅದಕ್ಕೋಸ್ಕರ ಈ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮತ್ತು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ ಒಣಮೆಣ್ಸಿನ್ಕಾಯಿ, ಮಧ್ಯ ಮಧ್ಯದಲ್ಲಿ ಬೀಜ ತಗುಲ್ತಾ ಇರ್ತೈತೆ, ಅದು ಅಷ್ಟೊಂದೇನು ಟೇಸ್ಟ್ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಹಾಕ್ಕೋಬೇಕು ಅಷ್ಟೇ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ಳೋಣ, ಸರಿ ಹೋಗುತ್ತೆ ಖಾರಕ್ಕೆ. ನೋಡಿ, ಇವನ್ನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ನೋಡಿ ಕಾಣಿಸ್ತಾ ಐತಲ್ಲ ಈ ರೀತಿ ಇನ್ನೊಂದು 5 ಸೆಕೆಂಡ್ ಹುರಿದ್ರೆ ಸರಿ ಹೋಗುತ್ತೆ. ಈಗ ಇದನ್ನು ಹುರ್ಕೊಂಡ್ಬಿಟ್ಟು ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿ, ನಮ್ಮ ಅಜ್ಜಿಯವರು ಎಲ್ಲನೂ ಸಹ ಇದೇ ಥರನೇ ಮಾಡೋರು chutney ಪುಡಿ. ಇದಕ್ಕೇನಪ್ಪ ಅಂತ ಅಂದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಬೆಲ್ಲ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಟೋಮೆಟಿಕ್ಕಾಗಿ ಅದೇ ಬರ್ತೈತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಕ್ಕಳಂತೂ ಒಂದು ಸಲ ತಿಂದೇವ್ರೆ ಅಂದರೆ ಮತ್ತೆ ಮತ್ತೆ ಬೇಕು ಅಂತ ಕೇಳ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಒಣಮೆಣ್ಸಿನ್ಕಾಯಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಈಗ ಅದೇ ಬಾಣಲಿಯಲ್ಲೇ ಕರ್ಬೇವಿನ ಸೊಪ್ಪನ್ನು ಡ್ರೈ ಮಾಡ್ಕೊಳ್ಳೋಣ. ಇದು ಕರ್ಬೇವಿನ ಸೊಪ್ಪು ಒಣಗಿರೋ ಕರ್ಬೇವಿನ ಸೊಪ್ಪು ಐತೆ ಅಂದರೆ ಡೈರೆಕ್ಟಾಗಿ ಮಿಕ್ಸಿಯಲ್ಲಿ ಆಡಿಸ್ಕೊಂಡ್ಬಿಡಿ. ಮಿಕ್ಸಿಯಲ್ಲಿ ಆಡಿಸ್ಕೊಂಡು ಪೌಡ್ರ್ ಥರ ಮಾಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಹಸಿ ಕರ್ಬೇವಿನ ಸೊಪ್ಪು ಐತೆ ಅಂದರೆ ಇದು ಫುಲ್ ಡ್ರೈ ಆಗೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಸಿ ಕರ್ಬೇವಿನ ಸೊಪ್ಪು, ಯಾಕಂದರೆ ಹಳ್ಳಿಯಲ್ಲೇ ಇದ್ದೀವಲ್ಲ, ಮನೆ ಮುಂದೆ ಐತೆ ಇದು ಕರ್ಬೇವಿನ ಗಿಡ, ಯಾವಾಗ ಬೇಕೋ ಆವಾಗ ಕಿತ್ಕೊಂಡ್ಬಿಟ್ಟು ಮಾಡ್ಕೊತಿರ್ತೀನಿ, ನಾನೇನು ಒಣಗ್ಸೋಕೆ ಹೋಗಲ್ಲ ಅದನ್ನು. ನೋಡಿ, ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಇದನ್ನು ಚೆನ್ನಾಗಿ ಡ್ರೈ ಮಾಡಿಬಿಟ್ಟು ಡ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದನ್ನು ಸಹ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ. ಅದನ್ನು ಮತ್ತೆ ಜಾಸ್ತಿ ಸೀಸಕ್ಕೆ ಹೋಗಬೇಡಿ, ಟೇಸ್ಟ್ ಕೆಟ್ಟೋಗುತ್ತೆ. ಜಸ್ಟ್ ಡ್ರೈ ಆದರೆ ಸಾಕು. ಅದು ಒತ್ತಿ ನೋಡಿದ್ರೆ ಕರ್ಬೇವಿನ ಸೊಪ್ಪು ಪುಡಿ ಪುಡಿ ಥರ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ. ಈಗ ಇದನ್ನು ಸಹ ಫ್ರೈ ಆಯಿತು. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಇದು ಒಲೆ ಮೇಲೆ ನೋಡಿ, ಈಗ ಅದು ಕರ್ಬೇವಿನ ಸೊಪ್ಪು ಹಾಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದು ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಹಸಿವು ಹಾಕ್ಕೊಳಕ್ಕೆ ಹೋಗ್ಬಿಡಿ, ಅದನ್ನು ಸಹ ಲೈಟಾಗಿ ಹುರ್ಕೊಂಡ್ಬಿಟ್ಟು ಜೀರಿಗೆ ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಉಪ್ಪು ಇವನ್ನೆಲ್ಲನೂ ಸಹ ಹಾಕ್ಕೊಂಡು, ಬೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಬೆಲ್ಲ ಲಾಸ್ಟಲ್ಲಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ಇವೆಲ್ಲನೂ ಸಹ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ನೋಡಿ, ಕಾಣಿಸ್ತಾ ಐತಲ್ಲ ಈ ಥರ. ಈಗ ಇದನ್ನು ಒಂದು ಅಗ್ಲೊಂದು ಪಾತ್ರೆಯಲ್ಲಿ chutney ಪುಡಿ ಮಿಕ್ಸ್ ಮಾಡಿದ್ರೆ ಎಲ್ಲೂ ಚೆಲ್ಲಬಾರ್ದು, ಆ ಥರ ಅಗ್ಲೊಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಕಾಣಿಸ್ತಾ ಐತಲ್ವ, ಈ ಥರ ನುಣ್ಣು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಈಗ ಅದೇ ಮಿಕ್ಸಿ ಜಾರಲ್ಲೇ ಬೆಲ್ಲನೂ ಸಹ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಸಹ ಈ ಥರ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಈಗ ಅದರಲ್ಲೇ ಹಾಕ್ಕೊಳ್ಳೋಣ. ಬೆಲ್ಲನೂ ಗ್ರೈಂಡ್ ಮಾಡ್ಕೊಂಡ ನಂತರ ಈಗ ಕಡಲೆ ಬೀಜನೂ ಸಹ ಪೌಡ್ರ್ ಮಾಡಿ ಹಾಕ್ಕೊಳ್ಳೋಣ. ನೋಡಿ, ಕಡಲೆ ಬೀಜ ನಾನು ಲೈಟಾಗಿ ಚಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಈಗ ಕಡಲೆ ಬೀಜ ಚೆನ್ನಾಗಿ ಆರಿದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಅದರಲ್ಲೇ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಉಪ್ಪು ಮತ್ತು ಬೆಲ್ಲ, ಹುಣಸೆಹಣ್ಣು, ಜೀರಿಗೆ ಎಲ್ಲನೂ ಸಹ ಹಾಕ್ಕೊಂಡಿದ್ವಲ್ಲ, ಅದೆಲ್ಲಕ್ಕೂ ಸಹ ಮಿಕ್ಸ್ ಆಗಂಗೆ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕೋದ್ರೆ ಅದು ಚೆನ್ನಾಗಿರಲ್ಲ, ಕೈಯಲ್ಲೇ ಈ ಥರ ಕಾಣಿಸ್ತಾ ಐತಲ್ಲ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲಕ್ಕೂ ಸಹ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ರುಚಿಗೆ ತಗ್ಗಷ್ಟು ಅಚ್ಚ ಖಾರದ ಪುಡಿ ಅನ್ನೋದು ಹಾಕ್ಕೊಳ್ಳಿ. ನೀವು ಸ್ಪೈಸಿಯಾಗಿ ಸ್ವಲ್ಪ ಖಾರ ತಿನ್ನಬೇಕು ಅನಿಸಿದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಲೈಟಾಗಿ ಅಂತ ಅಂದರೆ ಇಷ್ಟು ಕಡಲೆ ಬೀಜ, ಇಷ್ಟು chutney ಪುಡಿಗೆ ನಾನು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ಆಲ್ರೆಡಿ. ಯಾಕಂದರೆ ಆಲ್ರೆಡಿ ಇದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಈಗ 2 ಸ್ಪೂನ್ ಸಾಕಾಗುತ್ತೆ. ನೋಡಿ, 2 ಸ್ಪೂನ್ ಖಾರದ ಪುಡಿ ಹಾಕಿದ ನಂತರ ಈಗ ಅದನ್ನು ಸಹ ಮಿಕ್ಸ್ ಮಾಡ್ಕೊಂಡು, ಖಾರದ ಪುಡಿ ಹಾಕ್ತಿಲ್ಲ ಕಲರೇ ಚೇಂಜ್ ಆಗಿಬಿಡುತ್ತೆ ನೋಡಿ. ಇಲ್ಲಿ ಮತ್ತೆ ಇದು ಉಪ್ಪು ಖಾರ ಏನಾದರೂ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಉಪ್ಪೇನಾದರೂ ಸಾಲದು ಅನಿಸಿದ್ರೆ ನಯ ಉಪ್ಪಿರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಕಾಣಿಸ್ತಾ ಐತಲ್ವ, ಅದು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಇದು ಜೀರಿಗೆ ಎಲ್ಲನೂ ಸಹ ಹಾಕಿದ್ವಲ್ಲ, ಮಿಕ್ಸಿಯಲ್ಲಿ ಆಡಿಸಿದ್ವಲ್ಲ, ಸ್ಮೆಲ್ ಮಾತ್ರ ಭಾಳ ಚೆನ್ನಾಗಿ ಬರ್ತೈತೆ. ನೋಡಿ, ಈಗ ಒಂದು ಬಟ್ಲಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಕ್ವಿಕ್ ಆ್ಯಂಡ್ ಈಸಿ chutney ಪುಡಿ ರೆಸಿಪಿ ರೆಡಿ ಆಯಿತು. ನೋಡಿ, ಈ ಥರ ಸ್ಟೀಲ್ ಬಾಕ್ಸಲ್ಲಾದರೂ ಇಲ್ಲ ಗಾಜಿನ ಬಾಕ್ಸಲ್ಲಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆರಾಮಾಗಿ ಒಂದು ತಿಂಗಳಿಂದ 2 ತಿಂಗಳು ಆರಾಮಾಗಿ ತಿನ್ಕೊಳ್ಬೋದು. ನೋಡಿ, ಕಾಣಿಸ್ತಾ ಐತಲ್ವ, ಈ ಥರ ನಾನು ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಮಕ್ಕಳಂತೂ ತುಂಬಾ ಇಷ್ಟ ಬಿದ್ದು ತಿಂತಾರೆ ಇದನ್ನು. ನೋಡಿ, ಈಗ very simple and easy chutney ಪುಡಿ ರೆಡಿ ಆಯಿತು. ನೋಡಿ, ಈಗ ವಾವ್, ಅನ್ನದಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೊಂದು ರುಚಿಕರವಾದ ಅಡುಗೆ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.